ತರುವಾಯ ಮೇದಾರ್ಯನು ಹೊಂದಿ ದಿಗಂಬರತ್ವವನ್ನು ಸ್ವೀಕರಿಸಿ ಮಹಾವೀರ ಪ್ರಭುವಲ್ಲಿ ದೀಕ್ಷೆಯನ್ನು ಅಲಂಕರಿಸಿದನ 10ನೆಯ ಗಣಧರ ಪದವಿಯನು. ರಾಜಗೃಹ ನಿವಾಸಿ ಮತ್ಥಾ ಕೌಂಡಿನ್ಯ ಗೋತ್ರ ಬ್ರಾಹ್ಮಣ ಬಲ ಮತ್ತು ಅತಿಭದ್ರೆಯರ ಪುತ್ರ ಪ್ರಭಾಸನು ವಿಖ್ಯಾತನಾಗಿದ್ದನು ಘನ ವಿದ್ವಾಂಸನೆನಿಸಿ. ಇದ್ದಿತಾ ಕಾಲಮಾನವು ಕೂಡಿ ಬಹುದೇವತಾವಾದದಿಂದಲಿ ಶರಣು ಹೋಗುವ ರಾಜನರು ದೇವರಿಗೆ ಮುಕ್ತರಾಗಲು ದುಃಖ ಸಂಕಟಗಳಿಂದಲೇ ಪಡೆದಿರಲು ಯಕ್ಷಭೂತ ರಾಕ್ಷಸರೆಲ್ಲರೂ ಆ ದೇವತ್ವವನ್ನು ಮಾಡುವರು ಜನರು ಯಜ್ಞಯಾಗಾದಿ ಕಾರ್ಯಗಳನ್ನು ಪ್ರಸನ್ನಗೊಳಿಸಿರನವನು ಅಂತೆ ನೀಡುವರು ಪ್ರಾಣಿಗಳ ಮತ್ಥ ನರಮಾನವರ ಬಲಿಯನು. ಜೊತೆಗವರು ಮರೆತು ತಮ್ಮ ನೈಜ ಪುರುಷಾರ್ಥಗಳನ್ನು ಬೇಡುವರು ದೇವರಲ್ಲಿ ಲೌಕಿಕ ಸುಖ ಸಿರಿಯ ಭಿಕ್ಷೆಯನು. ಕಂಡು ಅದೆಲ್ಲವನು ಅರಿತು ಅದೆಲ್ಲವೋ ಮರಳಿನೊಲು ನಿಸ್ಸಾರವೆಂದು ನೀರ್ಗುಳ್ಳೆಯಲು ಅಶಾಶ್ವತವೆಂದು ಸ್ವೀಕರಿಸಿ ಮಹಾವೀರ ಸ್ವಾಮಿಯಲಿ ದೀಕ್ಷೆಯನ್ನು ಪಡೆದನ ಪ್ರಭಾಸ 11ನೇ ಗಣಧರ ಸ್ಥಾನವನು. ಇಂತೂ ತೊಡಗಿದರ 11 ಮಂದಿ ಪ್ರಖ್ಯಾತ ವಿಪ್ರಪಂಡಿತರು ಗಣಧರರ ಕಾರ್ಯದಲ್ಲಿ ತಮ್ಮ 45ರಿಂದ 50ರೊಳಗಿನ ಪ್ರಾಯದಲ್ಲಿ ಸ್ವೀಕರಿಸಿ ದಿಗಂಬರ ಶಿಷ್ಯತ್ವವನ್ನು ಆ ಮಹಾವೀರ ಸ್ವಾಮಿಯಲಿ. ಮೇಧಾರ್ಯ ದಿಗಂಬರ ದೀಕ್ಷೆಯನ್ನು ತೆಗೆದುಕೊಳ್ತಾರೆ. ಮಹಾವೀರ ಪ್ರಭುವಿನಲ್ಲಿ 11ನೇ ಗಣಧರರ ಸ್ಥಾನವನ್ನು ಪಡ್ಕೊಳ್ತಾರೆ. ಹೀಗಿರುವಾಗ ರಾಜಗೃಹದ ನಿವಾಸಿ, ಕೌಂಡಿನ್ಯ ಗೋತ್ರ ಸಂಪನ್ನನು, ಬ್ರಾಹ್ಮಣ ಬಲ ಮತ್ತು ಬಲ ಮತ್ತು ಅತಿಭದ್ರೆಯರ ಪುತ್ರನಾಗಿರ್ತಕ್ಕಂಥ ಪ್ರಭಾಸ ಎಂಬುವನು ಕೂಡ ವಿಖ್ಯಾತನಾಗಿರ್ತಾನೆ. ದೊಡ್ಡ ವಿದ್ವಾಂಸ ಅವನು. ಅವನಿಗೆ ಕಾಲಮಾನವು ಕೂಡಿ ಬಂತು, ಅಂದರೆ ಕಾಲಲಬ್ಧಿ. ಅವನು ದೇವತಾವಾದದಿಂದ ಶರಣು ಹೋಗ್ತಕ್ಕಂಥ ಜನರು, ದೇವರಿಗೆ ಮುಕ್ತರಾಗಲು ದುಃಖ ಸಂಕಟವನ್ನು ಪಡೆದಿರ್ತಕ್ಕಂಥ ಯಕ್ಷ ಭೂತ ರಾಕ್ಷಸರೆಲ್ಲರನ್ನು ಕೂಡ ದೇವರನ್ನಾಗಿ ಮಾಡಿಕೊಂಡು ಯಜ್ಞಯಾಗಾದಿ ಮಾಡಿಕೊಂಡು ನರಬಲಿ ಪ್ರಾಣಿ ಬಲಿಗಳನ್ನು ಕೊಟ್ಟು ಪುರುಷಾರ್ಥ ಸಾಧನೆಗೆ ಹೋಗ್ತಾ ಇರ್ತಕ್ಕಂಥ ಜನಮಾನಸದ ನಡುವೆ ಅವರೆಲ್ಲ ಲೌಕಿಕ ಸುಖ ಸಿರಿಯ ಭಿಕ್ಷೆಯನ್ನು ದೇವರಲ್ಲಿ ಬೇಡ್ತಾ ಇದ್ರು. ಅದನ್ನೆಲ್ಲ ಕಂಡು ಈ ಸಂಸಾರ ನಿಸ್ಸಾರ, ನೀರಿನ ಗುಳ್ಳೆಯ ಮೇಲಿರ್ತಕ್ಕಂಥ ಜೀವನ ಎಂಬುದಾಗಿ ತಿಳಿದಂಥ ಈ ಪ್ರಭಾಸ ಮಹಾವೀರ ಸ್ವಾಮಿಯ ಸಮವಸರಣಕ್ಕೆ ಬಂದು ಮುನಿದೀಕ್ಷೆಯನ್ನು ಪಡ್ಕೊಳ್ತಾರೆ. ಅವರು 11ನೇ ಗಣಧರ ಸ್ಥಾನವನ್ನು ಪ್ರಾಪ್ತಿ ಮಾಡಿಕೊಳ್ತಾರೆ. ಹೀಗೆ 11 ಜನ ಪ್ರಖ್ಯಾತ ಬ್ರಾಹ್ಮಣ ಪಂಡಿತರು ಮಹಾವೀರರ ಸಮವಸರಣದಲ್ಲಿ ಗಣಧರ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಅವರ ಪ್ರಾಯವಾದರೂ 40 to 50, ಅಂದರೆ 40ರಿಂದ 50 ವರ್ಷದ ಪ್ರಾಯ ಅವರುಗಳಿಗಾಗಿತ್ತು ಅಂತಕ್ಕಂಥದ್ದು. ಅಬ್ಬಬ್ಬಾ, ಮಹಾವೀರ ಮಹಾಕಾವ್ಯದ ಅಮೋಕ್ಷ ಕಲ್ಯಾಣ ಸಂಪುಟ ಅತ್ಯಂತ ಮನೋಜ್ಞ. ಮಹಾಕವಿ ಲತಾರಾಜಶೇಖರ್ ಅತ್ಯಂತ ಗಾಂಭೀರ್ಯದಲ್ಲಿ ಇದನ್ನು ಚಿತ್ರೀಕರಿಸಿರುವುದನ್ನು ನಾವಿಲ್ಲಿ ಕಾಣಬಹುದು. ಕಾವ್ಯ ಚಂದ ಇದೆ.